ಜೈಲಲ್ಲಿ ಪ್ರಜ್ವಲ್ ರೇವಣ್ಣಗೆ ದಿನಗೂಲಿ ಎಷ್ಟು ರೂಪಾಯಿ? ಹೊರಗೆ ಬಿಂದಾಸಾಗಿದ್ದ ಪ್ರಜ್ವಲ್ ಜೈಲಲ್ಲಿ ಹೆಂಗಿದ್ದಾರೆ? ಜೈಲಲ್ಲಿ ಪ್ರಜ್ವಲ್ ದಿನ 8 ಗಂಟೆ ಕೆಲಸ ಮಾಡಲೇಬೇಕಾ? ಹೊರಗಡೆ ದುಡ್ಡಿಗೆ ಬರ ಇಲ್ಲದೆ ಬಿಂದಾಸಾಗಿದ್ದ ಪ್ರಜ್ವಲ್ ರೇವಣ್ಣ ಈಗ ParappanaAgrahara ಜೈಲಲ್ಲಿ ಹೇಗಿದ್ದಾರೆ? ಅವರು ಅಲ್ಲಿ ದಿನಗೂಲಿ ನೌಕರರಂತೆ ದಿನಕ್ಕೆ 8 ಗಂಟೆ ಕೆಲಸ ಮಾಡಲೇಬೇಕಾ? ಹಾಗಾದ್ರೆ ಜೈಲಲ್ಲಿ ಕೆಲಸ ಮಾಡೋ ಪ್ರಜ್ವಲ್ ಅವರಿಗೆ ಸರ್ಕಾರ ಕೊಡೋ ಸಂಬಳ ಎಷ್ಟು ಗೊತ್ತಾ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜೆಡಿಎಸ್ನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅಂದ್ರೆ ಅವರು ಜೀವನ ಪರ್ಯಂತ ಜೈಲಲ್ಲೇ ಇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವರು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಕೊಟ್ಟಿರೋ ತೀರ್ಪಿನ ವಿರುದ್ಧ ಮೇಲ್ಮನವಿ ಹೋಗ್ಬೋದು, ಅದು ಬೇರೆ ವಿಚಾರ. ಆದ್ರೆ ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ಪ್ರಜ್ವಲ್ ರೇವಣ್ಣ ಜೀವಾವಧಿ ಕೈದಿ. ಅವರು ಬದುಕಿರೋವರೆಗೂ ಜೈಲಲ್ಲೇ ಕಳೆಯಬೇಕಾಗಿದೆ. ಆಗಸ್ಟ್ 2ರಂದು ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗುತ್ತಿದ್ದಂತೆ ಅವರನ್ನ ಬೆಂಗಳೂರಿನ ParappanaAgrahara ಜೈಲಿಗೆ ಮತ್ತೆ ವಾಪಸ್ ಕರೆದುಕೊಂಡು ಹೋಗಲಾಗಿದೆ. ಜೊತೆಗೆ ಆಗಸ್ಟ್ 3ರಂದು ಅವರಿಗೆ ಬಿಳಿ ಬಟ್ಟೆ ನೀಡಿ ಕೈದಿ ಸಂಖ್ಯೆ 15528 ನೀಡಲಾಗಿದೆ. ವಿಚಾರಣಾಧೀನ ಕೈದಿಗಳ ವಿಭಾಗದಿಂದ ಅಪರಾಧ ಸಾಬೀತಾದ ಕೈದಿಗಳ ಸೆಲ್ಗೆ ವರ್ಗಾವಣೆ ಮಾಡಲಾಗಿದೆ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರಜ್ವಲ್ ಎಸಗಿದ್ದು ಅಂತಿಂತ ಅನಾಚಾರವನ್ನಲ್ಲ, ಮನುಕುಲವೇ ತಲೆ ತಗ್ಗಿಸುವಂತ ಅನಾಚಾರವನ್ನ. ನೂರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಅತ್ಯಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಇವರ ಮೇಲಿದೆ. ಸಾಲ್ದು ಅಂತೇಳಿ ಹೆಣ್ಣು ಮಕ್ಕಳ ಬೆತ್ತಲ ವಿಡಿಯೋಗಳನ್ನ ಮಾಡಿ ಅವರನ್ನ ಹೆದರಿಸಿ ಬೆದರಿಸಿ ಪದೇ ಪದೇ ಲೈಂಗಿಕ ಕೃತ್ಯಕ್ಕೆ ಬಳಸಿಕೊಳ್ತಿದ್ದ. ಹೀಗಾಗಿನೇ ಪ್ರಜ್ವಲ್ ರೇವಣ್ಣ ಪ್ರಕರಣ ಇಡೀ ದೇಶಾದ್ಯಂತ ದೊಡ್ಡ ಸುದ್ದಿ ಮತ್ತು ಸದ್ದು ಮಾಡಿದ್ದು. ಇನ್ನ ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆಗಸ್ಟ್ 2ರಂದು ಜೀವಾವಧಿ ಶಿಕ್ಷೆ ಪ್ರಕಟಿಸಿ ಆದೇಶ ಹೊರಡಿಸಿದೆ. ಅತ್ಯಾಚಾರ ಸೇರಿ 8 ಆರೋಪಗಳು ಸಾಬೀತಾಗಿರೋದ್ರಿಂದ ಅಪರಾಧಿ ಅಂತ ಸಾರಿದ್ದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ಎನ್ನಬಹುದಾದ ಜೀವನ ಪರ್ಯಂತ ಜೈಲು ಶಿಕ್ಷೆ ವಿಧಿಸಿ ಮಹತ್ವದ ತೀರ್ಪನ್ನ ನೀಡಿತ್ತು. ಆ ಮೂಲಕ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾದ ಮೊದಲ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅನ್ನೋ ಕುಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ಜೈಲಲ್ಲಿ ಪ್ರಜ್ವಲ್ ಏನ್ ಕೆಲಸ ಮಾಡ್ಬೇಕು? ಇನ್ನ ಜೀವನ ಪರ್ಯಂತ ಜೈಲು ಶಿಕ್ಷೆಗೆ ಗುರಿಯಾಗಿರೋ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಏನ್ ಕೆಲಸ ಮಾಡ್ಬೇಕು? ಅವರನ್ನ ಸುಮ್ಮನೆ ಕೂರಿಸಿಕೊಂಡು ಸರ್ಕಾರ ಅನ್ನ ಹಾಕುತ್ತಾ? ಖಂಡಿತ ಇಲ್ಲ. ಪ್ರಜ್ವಲ್ ರೇವಣ್ಣ ಬೆವರು ಸುರಿಸಿ ದುಡಿಯಲೇಬೇಕು. ಪ್ರಜ್ವಲ್ ರೇವಣ್ಣ ಜೈಲು ನಿಯಮಾವಳಿ ಅನುಸಾರ ಜೈಲಿನ ಸೂಪರಿಂಟೆಂಡೆಂಟ್ ನೀಡುವ ಕೆಲಸವನ್ನ ಮಾಡಲೇಬೇಕು. ಜೈಲಿನ ಕೈದಿಗಳು ಕಡ್ಡಾಯವಾಗಿ ಅದೇಗೆ 8 ಗಂಟೆ ಕೆಲಸ ಮಾಡಬೇಕು, ಅದೇ ರೀತಿ ಪ್ರಜ್ವಲ್ ಕೂಡ ಮೈಬಗ್ಗಿಸಿ ಕೆಲಸ ಮಾಡಲೇಬೇಕು. ಜೈಲಲ್ಲಿ ಹಲವಾರು ಕೆಲಸಗಳಿರ್ತವೆ. ಅವುಗಳಲ್ಲಿ ಬೇಕರಿ, ಗಾರ್ಡನ್, ಹೈನುಗಾರಿಕೆ, ತರಕಾರಿ ಬೆಳೆಸೋದು, ಮರಗೆಲಸ, ಕರಕುಶಲ ವಸ್ತುಗಳ ಕೆತ್ತನೆ ಸೇರಿ ಯಾವುದಾದರೂ ಒಂದು ಕೆಲಸವನ್ನ ಮಾಡಬಹುದಾಗಿದೆ.
ಪ್ರಜ್ವಲ್ ರೇವಣ್ಣಗೆ ಜೈಲಿನಲ್ಲಿ ಸಂಬಳ ಎಷ್ಟು? ಕರ್ನಾಟಕ ಜೈಲುಗಳಲ್ಲಿ ಕೌಶಲ್ಯರಹಿತ ಕೈದಿಗಳಿಗೆ ದಿನಕ್ಕೆ 524 ರೂಪಾಯಿ ಸಂಬಳ ನಿಗದಿ ಮಾಡಲಾಗಿದೆ. ಇದರಲ್ಲಿ 175 ರೂಪಾಯಿ ವೇತನ, 100 ರೂಪಾಯಿ ಬಟ್ಟೆಗೆ ಮತ್ತು 75 ರೂಪಾಯಿ ನಗದು ಸೇರಿ ಒಂದು ವರ್ಷದ ನಂತರ ಅವರು ನುರಿತ ಕೆಲಸಗಾರರಾಗಿರುತ್ತಾರೆ. ಆ ಬಳಿಕ ದಿನಕ್ಕೆ 548 ರೂಪಾಯಿ ಸಂಬಳ ನೀಡಲಾಗುತ್ತದೆ. 3 ವರ್ಷಗಳ ನಂತರ ಅವರನ್ನ ಹೆಚ್ಚು ನುರಿತ ಅಥವಾ ತರಬೇತಿ ಕೆಲಸಗಾರರು ಅಂತ ಪರಿಗಣಿಸಿ ದಿನಕ್ಕೆ 663 ರೂಪಾಯಿ ಸಂಬಳ ಕೊಡಲಾಗುತ್ತೆ. ಸದ್ಯ ಪ್ರಜ್ವಲ್ ಪರಿಸ್ಥಿತಿಯನ್ನ ನೋಡಿದ್ರೆ ಕೆಲವರಿಗೆ ಅಯ್ಯೋ ಅನ್ಸುತ್ತೆ, ಮತ್ತೆ ಕೆಲವರು ಮಾಡಿದ್ದುಣ್ಣೋ ಮಾರಾಯ ಅಂತಿದ್ದಾರೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅಂತಿದ್ದಾರೆ. ತಾತ, ಅಪ್ಪ ಮತ್ತು ಚಿಕ್ಕಪ್ಪ ಪ್ರಭಾವಿ ಪೊಲಿಟಿಷಿಯನ್ಸ್ ಆಗಿದ್ರು. ಅವರ ಹಾಗೆ ಪ್ರಜ್ವಲ್ ಕೂಡ ಕೇಂದ್ರ ಸಂಸದರಾದ್ಮೇಲೆ ಇವರಿಗೆ ಕೋಡು ಬೆಳೆದು ಬಿಟ್ಟಿತ್ತು. ಕಾಲು ನೆಲದ ಮೇಲೆ ನಿಲ್ತಾನೆ ಇರ್ಲಿಲ್ಲ. ಅಪ್ಪ ತಾತ ಕೂಡಿಟ್ಟಿದ್ದ ಹಣವೇ ಹಲವಾರು ತಲೆಮಾರುಗಳ ಕಾಲ ತಿಂದುಂಡು ತೇಗಿ ಹೊರಲಾಡುವಷ್ಟಿತ್ತು. ಹೀಗಿದ್ರು ಪ್ರಜ್ವಲ್ ಲೈಂಗಿಕತೆಯಲ್ಲಿ ವಿಕೃತತೆಯನ್ನ ಮೈಗೂಡಿಸಿಕೊಂಡಿದ್ದ. ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ರಕ್ಕಸನಂತೆ ಎರಗಿ ಬೀಳುತ್ತಿದ್ದ. ತನ್ನ ತಾಯಿಯ ವಯಸ್ಸಿನ ಮನೆಗೆಲಸದಾಕೆಯ ಮೇಲೂ ಅತ್ಯಾಚಾರವೆಸಗಿ ವಿಕೃತಾನಂದ ಪಟ್ಟಿದ್ದ. ಸಾಲ್ದು ಅಂತೇಳಿ ಕೆಲ ಸೆಲೆಬ್ರಿಟಿಗಳನ್ನು ಕರೆಸಿಕೊಂಡು ಮೋಜಿ ಮಸ್ತಿ ಮಾಡಿದ್ದ ಅನ್ನೋ ಆರೋಪಗಳಿವೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ಮಾತುಗಳ ಪ್ರಕಾರ ಪ್ರಜ್ವಲ್ ರೇವಣ್ಣ 200ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಜೊತೆ ಲೈಂಗಿಕ ತೀಟೆ ತೀರಿಸಿಕೊಂಡಿದ್ದಾನಂತೆ. ಹೀಗಾಗಿ ಇವರಿಗೆ ಗಿನ್ನಿಸ್ ಬುಕ್ ಅವಾರ್ಡ್ ಕೊಡಬೇಕು ಅಂತೇಳಿ ನೆಟ್ಟಿಗರು ವ್ಯಂಗ್ಯವಾಡಿದ್ದು ಇದೆ. ಇನ್ನ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಘೋಷಣೆಯಾಗುತ್ತಲೇ ಸಾವಿರಾರು ಮಂದಿ ಗೂಗಲ್ ಬಳಕೆದಾರರು ಪ್ರಜ್ವಲ್ ರೇವಣ್ಣ ಅವರ ಹೆಸರು ಹಾಗೂ ಅವರಿಗಾಗಿರುವ ಶಿಕ್ಷೆಯ ಪ್ರಮಾಣ ಸೇರಿದಂತೆ ಅವರಿಗೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನು ಹುಡುಕಲಾರಂಭಿಸಿದ್ದಾರೆ. 100%ಕ್ಕಿಂತಲೂ ಹೆಚ್ಚು ಮಂದಿ ಈ ರೀತಿ ಹುಡುಕಾಟ ನಡೆಸಿದ್ದಕ್ಕಾಗಿ ಗೂಗಲ್ನಲ್ಲಿ ಪ್ರಜ್ವಲ್ ರೇವಣ್ಣ ಎಂಬ ಕೀವರ್ಡ್ ಬ್ರೇಕ್ಔಟ್ ಹಂತಕ್ಕೆ ತಲುಪಿತ್ತು. ಪ್ರಜ್ವಲ್ ಶಿಕ್ಷೆಯ ಬಗ್ಗೆ ಕಮಲದಳ ಮೌನ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಿಂದೂ ಮುಸ್ಲಿಂ ವಿಚಾರಗಳಿದ್ರೆ ಬೀದಿಗಿಳಿದು ಪ್ರತಿಭಟನೆ ನಡೆಸೋ ಕಮಲದಳ ನಾಯಕರು ಪ್ರಜ್ವಲ್ ರೇವಣ್ಣ ಅವರಿಂದ ನೂರಾರು ಹೆಣ್ಣು ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಾಗ್ಲೂ ಪ್ರಜ್ವಲ್ ವಿರುದ್ಧ ದನಿ ಎತ್ತಿರ್ಲಿಲ್ಲ. ಅವರು ಅರೆಸ್ಟ್ ಆದಾಗ್ಲೂ ತುಟಿ ಬಿಚ್ಚಿರ್ಲಿಲ್ಲ. ಕಳೆದ ಆಗಸ್ಟ್ 2ರಂದು ಪ್ರಜ್ವಲ್ ದೋಷಿ ಅಂತೇಳಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವನ ಪರ್ಯಂತ ಶಿಕ್ಷೆ ವಿಧಿಸಿದಾಗಲೂ ಸೈಲೆಂಟ್ ಆಗಿದ್ದಾರೆ. ಇದು ಕಮಲದಳ ಪಕ್ಷಗಳ ಡೋಂಗಿತನವನ್ನ ಎತ್ತಿ ತೋರಿಸುತ್ತದೆ. ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯವರ ಮೇಲೆ ಒಂದು ಆರೋಪ ಕೇಳಿ ಬಂದಿದ್ದಕ್ಕೆ ಬೀದಿಗಿಳಿದು ಪ್ರತಿಭಟನೆ ಪಾದಯಾತ್ರೆಗಳನ್ನು ನಡೆಸಿದ್ದ ಕಮಲದಳ ನಾಯಕರು ಪ್ರಜ್ವಲ್ ವಿಚಾರದಲ್ಲಿ ಬಾಲ ಸುಟ್ಟ ಬೆಕ್ಕಿನಂತೆ ತೆಪ್ಪಗಾಗಿರೋದೇಕೆ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗುತ್ತಿದ್ದಂತೆ ಡಿಸಿಎಂ DKShivakumar react ಮಾಡಿದ್ರು. ಈ ಬಗ್ಗೆ ನಾನು ರಿಯಾಕ್ಟ್ ಮಾಡಿದ್ರೆ ಅದು ರಾಜಕೀಯವಾಗುತ್ತೆ, ಹೀಗಾಗಿ ನಾನು ಉತ್ತರ ಕೊಡಲ್ಲ, ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಏನ್ ಉತ್ತರ ಕೊಡ್ತಾರೋ ನೋಡೋಣ ಅಂತೇಳಿ ಕುಟುಕಿದ್ರು. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಮೂಡ ಪ್ರಕರಣದಲ್ಲಿ ನೈತಿಕತೆ ಇದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದ HD Kumaraswamy ಅವರು ಈಗ ಪ್ರಜ್ವಲ್ ವಿಚಾರದ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. HD ದೇವೇಗೌಡರು ಮತ್ತು HD Revanna ಕೂಡ ಈ ಬಗ್ಗೆ ಅಪ್ಪಿತಪ್ಪಿಯೂ ರಿಯಾಕ್ಟ್ ಮಾಡೋ ಗೋಜಿಗೆ ಹೋಗ್ತಾ ಇಲ್ಲ. ಇತ್ತ ಮಾಧ್ಯಮಗಳ ಕಣ್ಣಿಗೆ ತಗಲಾಕೊಂಡಿದ್ದ ನಿಖಿಲ್ ಕುಮಾರಸ್ವಾಮಿ ಪ್ರಜ್ವಲ್ ಮಾಡಿದ್ದು ತಪ್ಪು ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಲೇ ಇಲ್ಲ. ಬದಲಿಗೆ ನಯವಾಗಿ ಉತ್ತರ ಕೊಟ್ಟಿದ್ರು. ನ್ಯಾಯಾಲಯ ನ್ಯಾಯಾಧೀಶರ ತೀರ್ಪಿಗೆ ಎಲ್ಲರೂ ತಲೆಬಾಗಲೇಬೇಕು. ಪ್ರಜ್ವಲ್ ರೇವಣ್ಣ ಆರೋಪಿ ಅಂತ ಗೊತ್ತಾದ ಕೂಡಲೇ ಜೆಡಿಎಸ್ ವರಿಷ್ಠರು ಅವರನ್ನ ಪಕ್ಷದಿಂದ ಅಮಾನತಿನಲ್ಲಿಟ್ಟಿದ್ರು ಅಂತ ಹೇಳಿದ್ದಾರೆ.
ಹಾಗಾದ್ರೆ ದೊಡ್ಡಗೌಡರ ಮೊಮ್ಮಗ ದಾರಿ ತಪ್ಪಿದ್ದು ಹೇಗೆ? ಪ್ರಜ್ವಲ್ ರೇವಣ್ಣ ಅವರಿಗೆ ಮೊನ್ನೆ ಆಗಸ್ಟ್ 5ಕ್ಕೆ 35 ವರ್ಷ ತುಂಬಿದೆ. ಆದ್ರೆ ಪ್ರಜ್ವಲ್ ಕಳೆದ 5 ವರ್ಷದಲ್ಲಿ ಕಾಣಬಾರದನ್ನೆಲ್ಲ ಕಂಡು ಮಾಡಬಾರದನ್ನೆಲ್ಲ ಮಾಡಿ ಈಗ ಜೀವಾವಧಿ ಶಿಕ್ಷೆಗೊಳಗಾಗಿ ಜೈಲಿನಲ್ಲಿದ್ದಾನೆ. ಆದ್ರೆ ಪ್ರಜ್ವಲ್ ದಾರಿ ತಪ್ಪೋದಕ್ಕೆ ಅವರ ಕುಟುಂಬನೇ ಕಾರಣ ಅಂತ ಹೇಳಬಹುದು. ಪ್ರಜ್ವಲ್ ಹದ್ದು ಮೀರಿ ನಡೆದಾಗ ಅದನ್ನ ತಪ್ಪು ಅಂತೇಳಿ ಅಪ್ಪ ಅಮ್ಮ ದಂಡಿಸಿರ್ಲಿಲ್ಲ. ಪೊಲಿಟಿಕಲ್ ಗಾಡ್ ಫಾದರ್ ಆಗಿದ್ದ ತಾತ ಕೂಡ ಬುದ್ಧಿ ಹೇಳಲಿಲ್ಲ. ಹೀಗಾಗಿನೇ ಪ್ರಜ್ವಲ್ ಈ ಮಟ್ಟಕ್ಕೆ ಹದಗೆಟ್ಟು ಹೋಗಿದ್ದ. 2019ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ಗೆ ಹಾಸನದ ಜೆಡಿಎಸ್ ಟಿಕೆಟ್ ಕೊಡಲೇಬೇಕು ಅನ್ನೋ ಕೂಗು ರೇವಣ್ಣ ಕುಟುಂಬದಿಂದ ಕೇಳಿ ಬಂದಿತ್ತು. ಇದಕ್ಕೆ ದೊಡ್ಡಗೌಡರು ಆರಂಭದಲ್ಲಿ ಒಪ್ಪಿಕೊಂಡಿರ್ಲಿಲ್ಲ. ಕೊನೆಗೊಂದು ದಿನ ಹಾಸನದಲ್ಲಿ ಪಕ್ಷದ ಬಹಿರಂಗ ವೇದಿಕೆಯಲ್ಲಿ ದೊಡ್ಡಗೌಡರು ಕಣ್ಣೀರು ಹಾಕ್ತಾ ತಮ್ಮ ಮೊಮ್ಮಗನ ಹೆಸರನ್ನ ಘೋಷಣೆ ಮಾಡಿಯೇ ಬಿಟ್ಟಿದ್ರು. ಆಗ ಪ್ರಜ್ವಲ್ ಕೂಡ ಅತ್ಯಂತ ಭಾವುಕನಾಗಿ ತಾತನ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಂಡಿದ್ರು. ಇನ್ನ ಅವತ್ತು ದೇವೇಗೌಡರು ವೇದಿಕೆ ಮೇಲೆ ಹೇಳಿದ್ದಾದ್ರು ಏನ್ ಗೊತ್ತಾ? ಜನಸ್ತೋಮದೆದುರು ನಿಂತಿದ್ದ ದೇವೇಗೌಡರು, ಯುವ ನಾಯಕ ಪ್ರಜ್ವಲ್ ಮೆರಿಟ್ ವಿದ್ಯಾರ್ಥಿ, ಇಂಜಿನಿಯರಿಂಗ್ ಓದ್ಬೇಕು ಅಂತ ಫಾರಿನ್ಗೆ ಕಳಿಸಬಹುದಿತ್ತು, ಆದ್ರೆ ಅವನು ಇಲ್ಲೇ ಮಾಡ್ತೀನಿ ಅಂತ, ಈಗ ನಿಮ್ಮ ಸೇವೆ ಮಾಡ್ತೀನಿ ಅಂತಿದ್ದಾನೆ, ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ದೈನ್ಯದಿಂದ ಕೈ ಮುಗಿದು ಬೇಡಿಕೊಂಡಿದ್ರು. ಹಾಸನದ ಜನ ದೊಡ್ಡಗೌಡರ ಕಣ್ಣೀರಿಗೆ ಕರಗಿದ್ರು. ಪ್ರಜ್ವಲ್ರನ್ನ ಗೆಲ್ಲಿಸಿ ದಿಲ್ಲಿಗೆ ಕಳಿಸಿಕೊಟ್ಟಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಅಸಲಿಗೆ ಪ್ರಜ್ವಲ್ ಮೆರಿಟ್ ಸ್ಟೂಡೆಂಟ್ ಆಗಿರ್ಲೇ ಇಲ್ಲ. ಮೊದಲು RV college ಸೇರಿ ಫೇಲ್ ಆಗಿ ಆನಂತರ BIT ಅಂದ್ರೆ ಒಕ್ಕಲಿಗ ಸಂಘದ ಕಾಲೇಜು ಸೇರಿ ಅದೇಗೋ ಪಾಸ್ ಆಗಿದ್ರು. ಹೀಗಿದ್ರು HD ದೇವೇಗೌಡರು ತಮ್ಮ ಮೊಮ್ಮಗ ಮೆರಿಟ್ ಸ್ಟೂಡೆಂಟ್ ಅಂತೇಳಿ ಸುಳ್ಳನ್ನ ಹೇಳಿದ್ರು. ಅಂದ್ರೆ ತಾತ ಸುಳ್ಳು ಹೇಳಿದ್ದೆ ತಪ್ಪಲ್ಲ ಅಂತ ಗೊತ್ತಾದ ಪ್ರಜ್ವಲ್ MP ಆದ್ಮೇಲೆ ತನ್ನ ಆಟೋಟೋಪಗಳಿಗೆ ಕಡಿವಾಣ ಹಾಕಿಕೊಳ್ಳಲೇ ಇಲ್ಲ. ಪ್ರಜ್ವಲ್ ರೇವಣ್ಣ ಚುನಾವಣಾ ಆಯೋಗಕ್ಕೆ ಪ್ರಮಾಣ ಪತ್ರ ಸಲ್ಲಿಸುವಾಗ ಬೆಂಗಳೂರು ಮೂಲದ ಕಂಪನಿಗೆ ಹಣ ಹೂಡಿಕೆ ಮಾಡಿದ್ರು. ಎಷ್ಟು ಹಣ ಹೂಡಿಕೆ ಮಾಡಿದ್ರು ಅಂತ ಉಲ್ಲೇಖಿಸಿರ್ಲಿಲ್ಲ. ದೇವೇಗೌಡ ಎಂಬುವರ ಬಳಿ 26 ಲಕ್ಷ ಹಣವನ್ನ ಸಾಲ ಪಡೆದಿರುವುದಾಗಿ ತಿಳಿಸಿದ್ರು. ಒಂದರಲ್ಲಿ HD Deve Gowda, ಮತ್ತೊಂದರಲ್ಲಿ ಖಾಲಿ ದೇವೇಗೌಡ ಎಂದು ನಮೂದಿಸಿದ್ರು. ಇದನ್ನ ಅಂದಿನ ಬಿಜೆಪಿ ಅಭ್ಯರ್ಥಿ ಎ ಮಂಜು ಆಯೋಗಕ್ಕೆ ದೂರು ನೀಡಿದ್ರು. ಜೊತೆಗೆ ಕೋರ್ಟ್ ಮೆಟ್ಟಿಲನ್ನು ಹತ್ತಿದ್ರು. ಚುನಾವಣಾ ಆಯೋಗಕ್ಕೆ ಪ್ರಜ್ವಲ್ ಸಲ್ಲಿಸಿದ ಸುಳ್ಳು ದಾಖಲೆಗಳ ಬಗ್ಗೆ ದೇವೇಗೌಡರು ಕರೆದು ಕಿವಿಹಿಂಡಿ ಬುದ್ಧಿ ಹೇಳಲಿಲ್ಲ. ಬದಲಿಗೆ ವಕೀಲರನ್ನಿಟ್ಟು ಕೇಸು ನಡೆಸಲಿ ಅಂತ ಧೈರ್ಯ ತುಂಬಿದ್ರು. ಇದು ಕೂಡ ರಾಜಕಾರಣದಲ್ಲಿ ಸಹಜ, ತಪ್ಪಲ್ಲ ಎನ್ನುವ ಪ್ರಜ್ವಲ್ ನಂಬಿಕೆಯನ್ನ ಗಟ್ಟಿಗೊಳಿಸಿತ್ತು. ಸಂಸದನಾಗಿ ದೆಹಲಿಗೆ ಹೋಗುತ್ತಿದ್ದಂತೆ ಮಾಜಿ ಪ್ರಧಾನಿಗಳ ಮೊಮ್ಮಗ ಅನ್ನೋ ಕಾರಣಕ್ಕೆ ಪ್ರಜ್ವಲ್ಗೆ ಅದ್ದೂರಿ ಸ್ವಾಗತ ಸಿಕ್ಕಿತ್ತು. ಯುವ ನಾಯಕ ಅಂತೇಳಿ ಜನ ಹಾಡಿ ಹೊಗಳಿ ಅಟ್ಟಕ್ಕೇರಿಸಿದ್ರು. ಇದರ ಜೊತೆಗೆ ಅಪರಿಮಿತ ಹಣ, ಸನ್ಮಾನಗಳು ಸಿಕ್ಕುವು. ಎಲ್ಲಕ್ಕಿಂತ ಮುಖ್ಯವಾಗಿ ಪೊಲಿಟಿಕಲ್ ಪವರ್ ಸಿಕ್ಕಿದ್ದು ಪ್ರಜ್ವಲ್ ಸರ್ವಾಧಿಕಾರಿಯಂತೆ ವರ್ತಿಸಲು ಬೂಸ್ಟ್ ಕೊಟ್ಟಿತ್ತು. ಇನ್ನ ಪ್ರಜ್ವಲ್ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಎರಗಿ ಬೀಳ್ತಾ ಇರೋ ವಿಷಯ ಇವರ ತಂದೆ ತಾಯಿಗೆ ಗೊತ್ತಾಗಿತ್ತು. ಆದ್ರೂ ಅವರು ಸುಮ್ಮನಿದ್ರು. ಕೊನೆಗೊಂದು ದಿನ ತಾತ HD ದೇವೇಗೌಡರ ಗಮನಕ್ಕೂ ಬಂತು. ಆದ್ರೂ ದೇವೇಗೌಡರು ಪ್ರಜ್ವಲ್ನಿಂದ ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಕ್ಕಳ ಪರ ದನಿ ಎತ್ತಲಿಲ್ಲ.
ಬದಲಿಗೆ ತಮ್ಮ ಮೊಮ್ಮಗನನ್ನ ಹಿಂದಕ್ಕೆ ಹಾಕಿಕೊಂಡು ಬಂದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ 2019ರಿಂದ 2024ರವರೆಗೂ ಹಾಸನ ಲೋಕಸಭಾ ಸಂಸದರಾಗಿದ್ದ ಪ್ರಜ್ವಲ್ ಈ ಭಾಗದಲ್ಲಿ ದೊಡ್ಡ ಕಾಮುಕ ಅನ್ನೋ ಪಟ್ಟಿಯನ್ನ ಗಿಟ್ಟಿಸಿಕೊಂಡಿದ್ದ. ಎಲೆಕ್ಷನ್ಗೆ ನಿಂತ್ರೆ ಸೋಲ್ತಾರೆ ಅನ್ನೋ ದೊಡ್ಡ ಮಟ್ಟದ ಕೂಗು ಕೂಡ ಎದ್ದಿತ್ತು. ಹೀಗಿದ್ರು HD ದೇವೇಗೌಡರು ಮತ್ತೆ ಹಾಸನದಿಂದ ಜೆಡಿಎಸ್ ಅಭ್ಯರ್ಥಿಯನ್ನಾಗಿ ಪ್ರಜ್ವಲ್ಗೆ ಟಿಕೆಟ್ ಘೋಷಣೆ ಮಾಡಿದ್ರು. ವಿಪರ್ಯಾಸ ನೋಡಿ. ಇದೆಲ್ಲ ಗೊತ್ತಿದ್ರು ಪ್ರಧಾನಿ ಮೋದಿ ಅವರು ಮೈಸೂರಿಗೆ ಬಂದು ಪ್ರಜ್ವಲ್ ರೇವಣ್ಣ ಕೈ ಎತ್ತಿ ಹಿಡಿದು ಪ್ರಜ್ವಲ್ರನ್ನ ಗೆಲ್ಲಿಸಿ ಅಂತ ಮತದಾರರಿಗೆ ಕರೆ ಕೊಟ್ಟಿದ್ರು. ಬಲಕ್ಕೆ ಪ್ರಧಾನಿ, ಎಡಕ್ಕೆ ಮಾಜಿ ಪ್ರಧಾನಿ ನಿಂತಿದ್ರು. ಇದು ಪ್ರಜ್ವಲ್ ರೇವಣ್ಣಗೆ ತಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ದುರಹಂಕಾರವನ್ನ ದುಪ್ಪಟ್ಟುಗೊಳಿಸುವಂತೆ ಮಾಡ್ತು.
हासन लोकसभा से एनडीए के श्री PrajwalRevanna और मंड्या से मेरे मित्र HD Kumaraswamy, आने वाली 26 अप्रैल को इनके लिए आपका हर वोट मोदी को मजबूती देगा।
ಆದ್ರೆ ಶೋಷಿತ ಹೆಣ್ಣು ಮಕ್ಕಳ ಕಣ್ಣೀರು, ನೋವು, ಸಂಕಟ ಕತ್ತಲಲ್ಲಿ ಕರಗಿ ಹೋಗಲಿಲ್ಲ. ಕತ್ತಲಿನ ನಡುವಿನ ಪುಟ್ಟ ಬೆಳಕಿನಂತೆ 2024ರ ಲೋಕಸಭಾ ಚುನಾವಣೆಗೂ ಮುನ್ನ ಪೆನ್ಡ್ರೈವ್ ರೂಪದಲ್ಲಿ ಪ್ರಜ್ವಲಿಸಿತು. ಆ ಕೂಡಲೇ ಸರ್ಕಾರ SIT ರಚಿಸಿದ್ದು, ದಕ್ಷ ಅಧಿಕಾರಿಗಳನ್ನು ನೇಮಿಸಿತ್ತು. ಆ ತಂಡ ಯಾವುದೇ ರಾಜಕೀಯ ಪ್ರಭಾವಕ್ಕೂ ಒಳಗಾಗದೆ ಮಾಹಿತಿ ಕಲೆ ಹಾಕಿದ್ದು, ಅದನ್ನ ಅಷ್ಟೇ ಜವಾಬ್ದಾರಿಯುತವಾಗಿ ಜಾಣ್ಮೆಯಿಂದ ವಕೀಲರು ನಿಭಾಯಿಸಿದ್ದು ನಿಜಕ್ಕೂ ಶ್ಲಾಘನೀಯ. ಹಾಗೆಯೇ ಶೋಷಿತ ಮಹಿಳೆ ಆರಂಭದಿಂದ ಇಲ್ಲಿಯವರೆಗೂ ಗಟ್ಟಿಯಾಗಿ ನಿಂತಿದ್ದು, ನ್ಯಾಯಾಂಗ ತ್ವರಿತಗತಿಯಲ್ಲಿ ಕಾನೂನು ಪ್ರಕ್ರಿಯೆಯನ್ನ ಮುಗಿಸಿ ಪ್ರಜ್ವಲ್ ದೋಷಿ ಅಂತ ಘೋಷಿಸಿ ಜೀವಾವಧಿ ಶಿಕ್ಷೆ ವಿಧಿಸಿದ್ದು ನಿಜಕ್ಕೂ ಐತಿಹಾಸಿಕ ತೀರ್ಪು. ಅದೇನೇ ಇರ್ಲಿ, ಇವತ್ತು ಪ್ರಜ್ವಲ್ ತಾನೇ ಮಾಡಿದ ಪಾಪ ಕರ್ಮಗಳಿಂದಾಗಿ ಜೀವನ ಪರ್ಯಂತ ಜೈಲು ಶಿಕ್ಷೆಗೆ ಗುರಿಯಾಗಿದ್ದಾನೆ. ಇದು ಬರೀ ಪ್ರಜ್ವಲ್ಗಾದ ಶಿಕ್ಷೆಯಲ್ಲ, ಜೆಡಿಎಸ್ ಪಕ್ಷಕ್ಕೂ ಆದ ಭಾರಿ ಹಿನ್ನಡೆ ಅಂದ್ರೆ ತಪ್ಪಾಗಲಾರ್ದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.